ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗಳೇ, ದೇವರ ಮಗನೇ, ಈ ಸುಂದರವಾದ ರಾತ್ರಿ ಜಾವದ ಸಮಯದ ಪ್ರಸನ್ನತೆ, ಪ್ರಭು ಯೇಸುವಿನ ಪೂಜ್ಯ ಮುಖವನ್ನು ನೋಡುತ್ತಾ, ಪ್ರಭು ಯೇಸುವಿನ ಪವಿತ್ರ ಹೃದಯವನ್ನು ಸ್ಮರಿಸುತ್ತಾ, ಯೇಸುವೇ ನನ್ನ ಮೇಲೆ ಕರುಣೆ ತೋರಿರಿ, ಯೇಸುವೇ ನನ್ನ ಮೇಲೆ ದಯೆ ತೋರಿರಿ ಎಂದು ಪ್ರಾರ್ಥಿಸುವ ಸಮಯ. ಈ ಲೋಕವನ್ನು ಸಮರ್ಪಿಸುತ್ತಾ, ಲೋಕದ ಸರ್ವ ಜನತೆಯನ್ನು ಸಮರ್ಪಿಸುತ್ತಾ, ಯೇಸುವೇ ಈ ಲೋಕದ ಮೇಲೆಯೂ ಕರುಣೆ ತೋರಿರಿ, ಈ ಲೋಕದ ಜನತೆಯ ಮೇಲೆ ಕರುಣೆ ತೋರಿರಿ, ಈ ಲೋಕದ ಎಲ್ಲ ಕುಟುಂಬಗಳ ಮೇಲೆ ಕರುಣೆ ತೋರಿರಿ ಎಂದು ಪ್ರಾರ್ಥಿಸುವ ಸುಂದರ ಸಮಯ. ಓ ನನ್ನ ಸಹೋದರನೇ, ಸಹೋದರಿಯೇ, ಇಗೋ ಪವಿತ್ರವಾದ ಸಮಯವಿದು. ನಿನ್ನ ಪ್ರಭು ಯೇಸುವಿನ ಪೂಜ್ಯ ಮುಖವನ್ನು ನೋಡಿ ಈ ರಾತ್ರಿ ಮಲಗುವುದಕ್ಕೆ ಹೋಗುವುದಕ್ಕೆ ಮುಂಚಿತವಾಗಿ ಯೇಸುವೇ ನನ್ನ ಮೇಲೆ ಕರುಣೆ ತೋರಿರಿ ಎಂದು ಪ್ರಾರ್ಥಿಸುವ ಸಮಯವಿದು. ಪ್ರಾರ್ಥಿಸು, ಯೇಸುವನ್ನು ನೋಡಿ ಪ್ರಾರ್ಥಿಸು. ಅಪ್ಪ, ಈ ದಿನವನ್ನು ನೀಡಿದಕ್ಕಾಗಿ ನಿನಗೆ ಸ್ತೋತ್ರ. ಈ ದಿನದಲ್ಲಿ ನನ್ನೊಡನೆ ಇದ್ದದಕ್ಕಾಗಿ ಸ್ತೋತ್ರ. ನೀನು ನನ್ನ ಹೆಚ್ಚಾಗಿ ಪ್ರೀತಿಸಿದ್ದಕ್ಕಾಗಿ ಸ್ತೋತ್ರ. ನೀನು ನನ್ನೊಂದಿಗೇ ಇದ್ದು ನನ್ನನ್ನು ನನ್ನ ಕುಟುಂಬವನ್ನು ಕಾದು ಸಂರಕ್ಷಿಸಿದಕ್ಕಾಗಿ ಸ್ತೋತ್ರ. ಅನ್ನಪಾನಗಳನ್ನು ನೀಡಿದಕ್ಕಾಗಿ ಸ್ತೋತ್ರ. ಯೇಸುವೇ ನಿಮಗೆ ಸ್ತೋತ್ರ. ಅಪ್ಪ, ಈ ದಿನ ನಾನು ನಿನ್ನ ಮುಂದೆ ಇದ್ದೇನೆ ರಾಜ. ನನ್ನನ್ನು ನಿನ್ನ ಪವಿತ್ರ ಹೃದಯಕ್ಕೆ ಸಮರ್ಪಿಸಿಕೊಳ್ಳುತ್ತೇನೆ. ಈ ದಿನದಲ್ಲಿ ನಾನು ನಿನಗೆ ವಿರುದ್ಧವಾಗಿ ಪಾಪ ಮಾಡಿ ನಿನ್ನ ಮನಸ್ಸನ್ನು ನೋಯಿಸಿದ್ದೇನೆ, ನಿನ್ನ ಹೃದಯವನ್ನು ನಾಟಿ ನಾಟಿದ್ದೇನೆ. ಹೌದು, ನಿನ್ನ ಕಣ್ಣೀರಿಗೆ ನಾನು ಕಾರಣನಾಗಿದ್ದೇನೆ. ನನ್ನ ಮಹಾಪಾಪವು, ನನ್ನ ಪಾಪವು, ನನ್ನ ಪಾಪವು, ನನ್ನ ಮಹಾಪಾಪಗಳು ನಿನ್ನನ್ನು ದುಃಖಕ್ಕೀಡು ಮಾಡಯಾಗಿದೆ. ಯೇಸುವೇ ನನ್ನನ್ನು ಕ್ಷಮಿಸಿರಿ, ಯೇಸುವೇ ನನ್ನನ್ನು ಕ್ಷಮಿಸಿರಿ, ನನ್ನ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ನಾನು ಮಾಡಿದ ಪಾಪ ಅಪರಾಧಗಳನ್ನು ಕ್ಷಮಿಸಿ ನನಗೆ ಈ ರಾತ್ರಿ ಒಳ್ಳೆಯ ನಿದ್ರೆಯನ್ನು ಕೊಡಿರಿ. ನನ್ನ ಅನಾರೋಗ್ಯಗಳನ್ನು ಸಹಿಸುವ ಶಕ್ತಿಯನ್ನು ಕೊಡಿರಿ, ನನಗೆ ಸೌಖ್ಯವನ್ನು ಕೊಡಿರಿ. ಯೇಸುವೇ, ಯೇಸುವೇ, ನಾನು ಈ ರಾತ್ರಿಯೆಲ್ಲ ನಿಮ್ಮ ಮಡಿಲಿನಲ್ಲಿ ಮಲಗಿ ವಿಶ್ರಮಿಸುವಂತೆ ಮಾಡಿರಿ. ನಿಮ್ಮ ದೂತರನ್ನು ಕಳುಹಿಸಿ ನನ್ನನ್ನು ಕಾದು ಸಂರಕ್ಷಿಸಿರಿ. ಈ ಲೋಕದಲ್ಲಿ ನಾನು ಜೀವಿಸುತ್ತಾ ಇದ್ದೇನೆ. ಈ ಲೋಕದಲ್ಲಿ ನಾನು ಜೀವಿಸಲು ನೀವು ನನಗೆ ಕರೆ ಕೊಟ್ಟಿದ್ದೀರಿ. ಆದರೂ ಈ ದಿನ ನಾನು ಅರಿತು ಅರಿಯದೆ ಮಾಡಿದ ಪಾಪಗಳಿಗಾಗಿ ಕ್ಷಮೆಯಾಚಿಸಿ ಪಶ್ಚಾತ್ತಾಪ ಪಡುತ್ತೇನೆ. ಯೋಚನೆಯಿಂದಲೂ ವಾಕ್ಯದಿಂದಲೂ ಕ್ರಿಯೆಯಿಂದಲೂ ಕರ್ತವ್ಯ ಲೋಪದಿಂದಲೂ ನಾನು ಅನೇಕ ಪಾಪಗಳನ್ನು ಮಾಡಿದ್ದೇನೆ. ಕುಟುಂಬಕ್ಕೆ ವಿರುದ್ಧವಾಗಿ, ಗಂಡನಿಗೆ ವಿರುದ್ಧವಾಗಿ, ಹೆಂಡತಿಗೆ ವಿರುದ್ಧವಾಗಿ, ಹೆತ್ತವರಿಗೆ ವಿರುದ್ಧವಾಗಿ, ಮಕ್ಕಳಿಗೆ ವಿರುದ್ಧವಾಗಿ, ಬಂಧು ಬಳಗದವರಿಗೆ ವಿರುದ್ಧವಾಗಿ, ಈ ಲೋಕಕ್ಕೆ ವಿರುದ್ಧವಾಗಿ, ಪ್ರಕೃತಿಗೆ ವಿರುದ್ಧವಾಗಿ ನಾನು ಪಾಪ ಮಾಡಿದ್ದೇನೆ. ನನ್ನನ್ನು ಕ್ಷಮಿಸಿರಿ ಯೇಸುವೇ. ಈ ದಿನ ನಾನು ಈ ಲೋಕದಲ್ಲಿ ಜೀವಿಸಿದ್ದೇನೆ.
ನಾಳೆ ಈ ನನ್ನ ಜೀವಿತದ ಪಯಣದಲ್ಲಿ ಒಂದು ದಿನವಿದೆ ಎಂಬುದಾದರೆ ಸತ್ಯಸಂಧನಾಗಿ ಪ್ರೀತಿಯಿಂದಲೂ ಕ್ಷಮೆಯಿಂದಲೂ ನಾನು ಬಾಳುವಂತೆ ಅನುಗ್ರಹಿಸಿರಿ. ಹಾಗೂ ಈ ರಾತ್ರಿ ನನ್ನ ಜೀವಿತದ ಕೊನೆಯ ಪಯಣವಾಗುವುದಾದರೆ ಸ್ವಾಮಿ, ಈ ಲೋಕದಲ್ಲಿ ನಾನು ಮಾಡಿದ ಪಾಪಗಳನ್ನು ಕ್ಷಮಿಸಿ ನನಗೆ ಒಳ್ಳೆಯ ಮರಣವನ್ನು ಕೊಡಿರಿ. ನಿಮ್ಮ ಸ್ವರ್ಗರಾಜ್ಯದಲ್ಲಿ ಬಾಳುವ ಕೃಪೆಯನ್ನು ಕರುಣಿಸಿರಿ ಎಂದು ನಿಮ್ಮ ಪರಿಶುದ್ಧವಾದ ಹೃದಯಕ್ಕೆ ನನ್ನನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತೇನೆ. ನನ್ನ ಈ ದಿನದ ಅನ್ನಪಾನಗಳನ್ನು ಆಶೀರ್ವದಿಸಿದ್ದೀರಿ, ನನ್ನ ಮನೆಯನ್ನು ಆಶೀರ್ವದಿಸಿದ್ದೀರಿ. ನಿಮಗೆ ಸ್ತೋತ್ರ, ನಿಮಗೆ ಆರಾಧನೆ, ನಿಮಗೆ ಮಹಿಮೆ. ಯೇಸುವೆ ನಿಮಗೆ ಸ್ತೋತ್ರ, ಯೇಸುವೆ ನಿಮಗೆ ವಂದನೆ, ಯೇಸುವೆ ನಿಮಗೆ ಆರಾಧನೆ, ಯೇಸುವೆ ನಿಮಗೆ ಸ್ತೋತ್ರ. ನನ್ನ ಮೇಲೆ ಕರುಣೆ ತೋರಿರಿ ಸ್ವಾಮಿ, ನನ್ನ ಮೇಲೆ ದಯೆ ತೋರಿರಿ ಸ್ವಾಮಿ, ನನ್ನ ಮೇಲೆ ಕರುಣೆ ತೋರಿರಿ ಸ್ವಾಮಿ. ನಿಮ್ಮ ಪೂಜ್ಯ ಹೃದಯದಲ್ಲಿ ನನ್ನನ್ನು ಒಂದಾಗಿಸಿಕೊಳ್ಳಿರಿ ಸ್ವಾಮಿ. ನಿಮ್ಮ ಪೂಜ್ಯ ಶರೀರಕ್ಕೆ ನನ್ನನ್ನು ಒಂದಾಗಿಸಿಕೊಳ್ಳಿರಿ ಸ್ವಾಮಿ. ನಿಮ್ಮ ಶಿಲುಬೆಯ ಮರಣಕ್ಕೆ ನನ್ನನ್ನು ಒಂದಾಗಿಸಿಕೊಳ್ಳಿರಿ ಸ್ವಾಮಿ. ನಿಮ್ಮ ಸ್ವರ್ಗ ರಾಜ್ಯವನ್ನು ನನ್ನಲ್ಲಿ ಕಳುಹಿಸಿರಿ ಸ್ವಾಮಿ. ನಾಳೆ ದಿನ ನಿಮ್ಮ ಮಹಿಮೆಗಾಗಿ ಜೀವಿಸಬೇಕೆಂಬುದು ನಿಮ್ಮ ಚಿತ್ತವಿದ್ದರೆ ಮುಚ್ಚಲ್ಪಟ್ಟ ಎಲ್ಲ ಬಾಗಿಲುಗಳು ತೆರೆಯಲ್ಪಡಲಿ ರಾಜ. ಸ್ತೋತ್ರ ರಾಜ, ವಂದನೆಗಳು ರಾಜ, ಸ್ತೋತ್ರ ರಾಜ, ಸ್ತೋತ್ರ ರಾಜ, ಸ್ತೋತ್ರ ರಾಜ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನನ್ನ ಕುಟುಂಬಕ್ಕಾಗಿ ಪ್ರಾರ್ಥಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ಲೋಕದೆಲ್ಲ ಕುಟುಂಬಗಳಿಗಾಗಿ ಮಾ ಪ್ರಾರ್ಥಿಸಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ಮೃತ ಹೊಂದಿರುವಂತಹ ಎಲ್ಲ ಆತ್ಮಗಳಿಗಾಗಿ ಪ್ರಾರ್ಥಿಸಿರಿ. ಯೇಸುವೇ ಸ್ತೋತ್ರ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾ ಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಅವೇ ಮರಿಯ, ಅವೇ ಮರಿಯ. ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಶುಭ ಕಾಮನೆಗಳು.